ನಮಸ್ಕಾರ ವೀಕ್ಷಕ ಬಂಧುಗಳೇ. ಮುಜರಾಯಿ ಇಲಾಖೆ ಅಂದ್ರೆ ಬೇರೆ ಬೇರೆ ಇಲಾಖೆಗಳಿಗೆ ಮೇಲ್ಪಂಕ್ತಿಯಾಗಿರಬೇಕು. ಅಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳು ಸುಸಂಸ್ಕೃತ ವ್ಯಕ್ತಿಗಳಾಗಿರಬೇಕು. ನಾಗರಿಕ ಸಮಾಜ ಆ ವ್ಯಕ್ತಿಯನ್ನು ನೋಡಿದ್ರೆ ಅಬ್ಬಬ್ಬ ಇಂಥ ವ್ಯಕ್ತಿ ಮುಜರಾಯಿ ಇಲಾಖೆಗೆ ಭೂಷಣ ಅಂತ ಅನ್ನಿಸ್ಬೇಕು. ಇಲಾಖೆಯ ಮತ್ತು ದೇವಾಲಯದ ಅಧಿಕಾರಿಗಳು ಯಾರಿದ್ದಾರೆ ಅವರು ಸತ್ಯವನ್ನೇ ಮಾತಾಡಬೇಕು, ಸತ್ಯವನ್ನಲ್ಲದೆ ಬೇರೆ ಏನೇನನ್ನೂ ಹೇಳಬಾರದು. ಆಗ ನೌಕರರಿಗಾಗ್ಲಿ ಅವರನ್ನ ಗಮನಿಸ್ತಿರುವಂತ ವ್ಯಕ್ತಿಗಳಿಗಾಗ್ಲಿ, ಇಲ್ಲಪ್ಪ ಈ ವ್ಯಕ್ತಿ ಸಮಾಜಕ್ಕೆ, ಇಲಾಖೆಗೆ, ತನ್ನ ಕುಟುಂಬಕ್ಕೆ ಮೇಲ್ಪಂಕ್ತಿ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಬೆಂಗಳೂರಿನಲ್ಲಿ ಎಸಿ ಆಗಿರುವಂತ ಪುರುಷೋತ್ತಮ್ ಅವರು ಅವ್ರಿಗೆ ಸಂಬಂಧಪಟ್ಟ ಹಾಗೆ ಕಳೆದ 3-4 ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದೆ. ಸಾಕಷ್ಟು ಭ್ರಷ್ಟಾಚಾರ ಆಗಿತ್ತು, ಅದಕ್ಕೆ ಏನು ದಾಖಲೆ ಇತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯ ದೃಷ್ಟಿಯಿಂದ ಚಿಕ್ಕದಾಗಿ ಒಂದು ವಿಡಿಯೋವನ್ನ ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪುರುಷೋತ್ತಮ್ ಅವರೇ ನನಗೆ ಫೋನ್ ಮಾಡಿ ಕೇಳಿಕೊಂಡು, ಇಲ್ಲ ಸರ್ ನೀವು ತಪ್ಪು ತಿಳಿದಿದ್ದೀರಿ, ನಾನು ಆತರ ಮಾಡಿಲ್ಲ, ಅಧಿಕಾರಿಗಳು ಯಾರು ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ, ತಮ್ಮ ವ್ಯಾಪ್ತಿಗೆ ಬರುವಂತ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ನನ್ನನ್ನ ತಪ್ಪಿಗೆ ಸಿಕ್ಕಾಕ್ಸುವಂತ ಪ್ರಯತ್ನ ಮಾಡಿದ್ದಾರೆ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸುಮಾರು 17 ನಿಮಿಷ ಮಾತನಾಡಿದ್ರು. ಆದ್ರೆ ನಾನು ಅದನ್ನ ಸೋಡಿ, ಅರ್ಥಾತ್ ತಪ್ಪನ್ನ ತಿದ್ದುಕೊಳ್ತಾರೆ ಅನ್ನೋ ದೃಷ್ಟಿಯಿಂದ ಅದನ್ನ ಮರೆಯುವಂತ ಪ್ರಯತ್ನ ಮಾಡಿದೆ. ಈ ಅವಧಿ ಮುಗಿದ ನಂತರ ಬೇರೆ ಬೇರೆ ಅಧಿಕಾರಿಗಳು ಹಾಗೂ ಕೆಲವು ಸಿಬ್ಬಂದಿಗಳ ಹತ್ರ ವೆಂಕಟೇಶ್ ಮೂರ್ತಿಗೆ ನನ್ನ ತಂಟೆಗೆ ಬರಬಾರದು ಅದು ಇದು ಅಂತೇಳಿ ಜೋರು ಮಾಡದೆ ಅಂತೇಳಿ ಅವ್ರದೇ ಆದ ವೇನಲ್ಲಿ ಬೇರೆ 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 ಏನೋ ಹೇಳಿದ್ದಾರೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಭಾರತದ ಇತಿಹಾಸದಲ್ಲಿ, ಅದರಲ್ಲೂ ಮುಜರಾಯಿ ಇಲಾಖೆಯಲ್ಲಿ ವೆಂಕಟೇಶ್ ಮೂರ್ತಿಯನ್ನ ಆಕ್ಷೇಪಣೆ ಮಾಡುವಂತ ಗಂಡದೆಯ ಗುಂಡಿಗೆ ಯಾರಿಗೂ ಇಲ್ಲ. ಕಾರಣ ಏನು ಅಂದ್ರೆ, ಸತ್ಯವನ್ನೇ ಮಾತಾಡೋದು, ಭ್ರಷ್ಟಾಚಾರ ಮಾಡಿದ್ರೇನೆ ಭ್ರಷ್ಟಾಚಾರಿಗಳು ಅನ್ನೋದು, ಮತ್ತೆ ಪ್ರತಿಯೊಂದು ಶಬ್ದ ಶಬ್ದಗಳಿಗೂ ದಾಖಲೆಗಳನ್ನ ಇಟ್ಕೊಂಡು ಮಾತನಾಡ್ತೀನಿ. ಪುರುಷೋತ್ತಮ ಅವ್ರದ್ದು ಒಂದು ದುರಭ್ಯಾಸವೋ ಅಥವಾ ಅವರ ಬೆಳೆದು ಬಂದಿರುವಂತ ದಾರಿ ಅಂತದೋ ಗೊತ್ತಿಲ್ಲ, ಅಧಿಕಾರಿಗಳ ಮಧ್ಯದಲ್ಲಿ ತಂದಿಡುವಂತ ಬುದ್ಧಿನೋ ಅಥವಾ ನಾನೇ ಭೂಷಣ, ನನ್ನನ್ನೇ ಹೊಗಳಬೇಕು ಮೇಲಧಿಕಾರಿಗಳು ಅನ್ನುವಂತ ದಾಹವ ಗೊತ್ತಿಲ್ಲ, ಸಾಕಷ್ಟು ಅವ್ಯವಸ್ಥೆಗಳು ಮಾಡ್ತಾರೆ. ಅಧಿಕಾರಿಗಳ ಮಧ್ಯದಲ್ಲಿ ತಂದಿಡುವಂತ ಬುದ್ಧಿ, ಮತ್ತೆ ಈ ವ್ಯಕ್ತಿ ಹತ್ರ ಏನ್ ಹೇಳಿರ್ತಾರೆ ಆ ವಿರುದ್ಧ ವ್ಯಕ್ತಿ ಹತ್ರ ಅದನ್ನ ಇನ್ನೊಂದ್ ತರ ಹೇಳಿ ಅವರವರನ್ನೇ ಮನಸ್ತಾಪಗಳನ್ನು ತಂದಿಡುವಂಥದ್ದು. ಒಂದು ರೀತಿಯಲ್ಲಿ ಅದೊಂದು ಕೆಟ್ಟ ವಾತಾವರಣ. ಉದಾಹರಣೆಗೆ ಬನಶಂಕರಿ ದೇವಾಲಯದಲ್ಲಿ ಪದ್ಮಾ ಅವರು ಬರ್ತಿದ್ದ ಹಾಗೆ ಎಷ್ಟೆಲ್ಲ ಅವ್ಯವಸ್ಥೆ ಆಯಿತು. ಪದ್ಮಾ ಅವರು ಬರೋದಕ್ಕೆ ಮುಂಚೆ ಸುಸಂಸ್ಕೃತ ಮಹಿಳೆಯರು, ಅಮ್ಮ ಮಗಳು ದೇವಾಲಯವನ್ನೇ ನಂಬ್ಕೊಂಡಿದ್ರು. ಆ ಮಹಿಳೆಯರಿಗೆ ನ್ಯಾಯ ಕೊಡಿಸೋದಿಕ್ಕೆ ನೀವೇ ಸೂಕ್ತ ವ್ಯಕ್ತಿ ಅಂತೇಳಿ ನನ್ನ ಹತ್ರ ಬಂದು ಹೇಳಿದ್ರು. ಆ ಮಹಿಳೆಯರಿಗೆ ಅವ್ಯಾರು ರಾಜಕೀಯ ದಲ್ಲಾಳಿ, ರಾಜಕೀಯ ನಿರುದ್ಯೋಗಿಯಿಂದ ಏನು ಶೋಷಣೆ ಆಗ್ತಿತ್ತು ಅದನ್ನ ತಪ್ಪಿಸುವಂತ ಕೆಲಸ ಮಾಡಿದೆ. ಪದ್ಮಾ ಅವರು ಬಂದು 48 ಗಂಟೆಗಳಲ್ಲಿ ಅದೇ ದಲ್ಲಾಳಿಯ ಮಾತು ಕೇಳಿಕೊಂಡು ಮತ್ತೆ ತಿರ್ಗಾ ಪುರುಷೋತ್ತಮ್ ಅವರು ಪದ್ಮಾ ಅವರ ಮೂಲಕ ಆ ಸುಸಂಸ್ಕೃತ ಮಹಿಳೆಯರನ್ನ ಬೀದಿ ಪಾಲ್ ಮಾಡಿದ್ರು. ನೋಡಿ ಇಲ್ಲಿ ಹೇಗಿದೆ, ಅವರಿಗೆ ಶೋಷಣೆ ಆಗ್ತಿದೆ ಅಂತ ಹೇಳಿದ ವ್ಯಕ್ತಿನೂ ಪುರುಷೋತ್ತಮ್ ಅವರೇ, ಅವರನ್ನು ತೆಗೀಲಿ ಅಂತ ಹೇಳಿ ಪದ್ಮಾ ಅವರನ್ನ ಎತ್ಕಟ್ಟಿದ್ದು ಅವರೇ. ಮತ್ತೆ ಪದ್ಮಾ ಅವರು ಇದುವರೆಗೂ ಎಷ್ಟೆಲ್ಲ ಗೌರವ ಹಾಳು ಮಾಡ್ಕೊಂಡಿದ್ದಾರೆ, ಪ್ರತಿಯೊಂದು ದಾಖಲೆಯನ್ನ ಕೊಟ್ಟು ಪದ್ಮಾ ಅವರನ್ನ ಈ ರೀತಿ ಒಂದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿದ್ದು ಅವರೇ. ಅವ್ರಿಗೆ ಹೇಳ್ಬಿಟ್ಟು ವೆಂಕಟೇಶ್ ಮೂರ್ತಿ ಹಂಗೆ ಹಿಂಗೆ ಅಂತ ಹೇಳೋದು ಅವರೇ. ನೋಡಿ ಎಷ್ಟು ವ್ಯತ್ಯಾಸ. ಒಬ್ಬ ವ್ಯಕ್ತಿ ಯಾವುದಕ್ಕೊಂದು ಒಂದಕ್ಕೆ ಬದ್ಧರಾಗಿರ್ಬೇಕು. ನೀಲಸಂದ್ರ ಆ ಕಾರ್ಯಾಚರಣೆಗೆ ಸಂಬಂಧಪಟ್ಟಾಗೂ ಅಷ್ಟೇ, ಪುರುಷೋತ್ತಮ ಅವ್ರ ಜೊತೆ ತುಂಬಾ ಜನ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಸಚಿವರ ಹತ್ರ ಹೋದ್ರು, ನಾನೇ ಕೆಲಸ ಮಾಡ್ತಿರೋದು, ನನ್ನಿಂದನೇ ಇದೆಲ್ಲ ಆಗ್ತಿರೋದು, ಯಾರು ಕೆಲಸ ಮಾಡ್ತಿಲ್ಲ ಸರ್ ಅಂತ ಅನ್ನುವಂತ ಮಾತನ್ನ ಹೇಳಿ ಅಲ್ಲೂ ಅಭಾಸ ಅಂತ ಅನ್ಸ್ಕೊಂಡ್ರು. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಈ ರೀತಿ ಮಾಡ್ತಿದ್ದೀರಾ. ಇದು ಖಂಡಿತ ನಿಮ್ಗೆ ನೋವು ಕೊಡಬೇಕು ಅನ್ನೋದು ಅಲ್ಲ, ತಪ್ಪನ್ನ ತಿದ್ದುಕೊಳ್ಳುವಂತ ಪ್ರಯತ್ನ ಮಾಡಿ. ಇದು ಮುಜರಾಯಿ ಇಲಾಖೆ, ನಿಮ್ಮ ಮನಸ್ಸಿಗೆ ಬಂದಂಗಲ್ಲ. ಉದಾಹರಣೆಗೆ ನಿಮ್ಮ ವಿದ್ಯಾರ್ಹತೆ ಬಗ್ಗೆ ಈಗ ಮಾತಾಡೋದು ಉಪಯೋಗನೂ ಇಲ್ಲ, ಯಾಕೆಂದ್ರೆ ಎಲ್ಲವನ್ನೂ ಅನುಭವಿಸಿದ್ದೀರಿ. ಇವಾಗ ನಿಮ್ಗೆ ವಿದ್ಯೆ ಇಲ್ಲ, ವಿವೇಕ ಇಲ್ಲ ಅಂತ ಹೇಳೋದಕ್ಕೆ ನಾನು ತಯಾರಿಲ್ಲ. ಮನಸ್ಸಿಗೆ ಬಹಳ ಹಿಂಸೆ ಅಂತ ಅನ್ಸುತ್ತೆ. ಒಳ್ಳೆ ಕೆಲಸ ಮಾಡುವಂತ ಪ್ರಯತ್ನ ಮಾಡಿ. ಮುಜರಾಯಿ ಇಲಾಖೆಯಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ. ಅದನ್ನ ಬೇರೆ ಬೇರೆ ನಿಮ್ಮ ಸ್ತರದ ಅಧಿಕಾರಿಗಳು ನಿಮಗೆ ಗೌರವ ಕೊಡೋ ರೀತಿಯಲ್ಲಿ ಬೆಳಿಬೇಕು. ನೀವು ಜೊತೆಗೆ ಸತ್ಯವನ್ನೇ ಮಾತಾಡಬೇಕು, ಯಾವತ್ತೂ ಅಷ್ಟೇ ಸತ್ಯವನ್ನೇ ಮಾತಾಡಬೇಕು. ಇಷ್ಟೆಲ್ಲ ದಾಖಲೆಗಳಿದೆ. ನೀವು ರಾಯರಾಯ ಸಮೂಹ ದೇವಾಲಯದಲ್ಲಿರ್ಬೋದು, ವಸಂತ ವಲ್ಲಭದಲ್ಲಿರ್ಬೋದು, ಬನಶಂಕರಿಯಲ್ಲಿರ್ಬೋದು, ಇಷ್ಟೆಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೀರಾ ಅಂತನ್ನೋದು ನನಗಿಂತ ಚೆನ್ನಾಗಿ ನಿಮ್ ಜೊತೆ ಕೆಲಸ ಮಾಡಿದಂಥವ್ರಿಗೆ ಗೊತ್ತೇ ಇದೆ. ಈ ಹಿನ್ನೆಲೆಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ ಅನ್ನೋ ಒಂದು ವಿಶ್ವಾಸದಲ್ಲಿ ಇಲ್ಲಿಗೆ ಫುಲ್ ಸ್ಟಾಪ್ ಕೊಡ್ತಾ ಇದ್ದೀನಿ.